Hi, good morning and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi Venkatesh. ಬೆಳಗ್ಗೆ ಬೆಳಗ್ಗೆ ತಿಂಡಿಗೆ ಅಂತ ರೊಟ್ಟಿ ಮಾಡ್ತಿದ್ದೆ, ಪ್ಲೇನ್ ಅಕ್ಕಿ ರೊಟ್ಟಿ, ಬೇರೆ ಏನು ತರಕಾರಿ ಹಾಕಿ ಮಾಡ್ತಿರಲ್ಲ. ಸೊ ಅದಕ್ಕೆ ಬಾಡಿಸ್ಕೊಳ್ಳೋಕ್ಕೆ ಅಂತ ಒಂದು ಸಿಂಪಲಾಗಿ ಹೆಸರು ಕಾಳ್ದು ಒಂದು ಕರಿ ಥರ ಮಾಡ್ತಾಯಿದ್ದೆ. ಪಲ್ಯಕ್ಕಿಂತ ಸ್ವಲ್ಪ ನೀರು ನೀರಾಗಿರುತ್ತೆ, ಕರಿ ಅಂತ ಹೇಳ್ಬೋದು. ಸಿಂಪಲಾಗಿರುತ್ತೆ, ಅನ್ನ ಕಲ್ಸ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಸ್ವಲ್ಪ ಪ್ರೋಟೀನ್ ರಿಚ್ ಇರೋದ್ರಿಂದ ಚಪಾತಿ, ದೋಸೆ, ರೊಟ್ಟಿ ಈ ಥರದಕ್ಕೂ ಮಾಡ್ಕೋಬೋದು, ಅಥವಾ ಅನ್ನ ಕಲ್ಸ್ಕೊಳ್ಳೋಕ್ಕೂ ಸಖತ್ತಾಗಿರುತ್ತೆ. ಸಿಂಪಲ್ ರೆಸಿಪಿ, ಬೇಗ ಬೇಗ ತೋರಿಸ್ತೀನಿ ನಿಮ್ಗಳಿಗೂ ಹೇಗೆ ಮಾಡ್ಬೋದು ಅಥವಾ ನಾನು ಹೇಗೆ ಮಾಡ್ತೀನಿ ಅಂತ. ನೀವು ಇದಕ್ಕೆ ಏನಾದ್ರು ಒಂಚೂರು ಆಲ್ಟರ್ ಮಾಡಿ ಮಾಡ್ಕೋತೀರಾ ಅಂದರೂ ಆರಾಮಾಗಿ ಮಾಡ್ಕೋಬೋದು. ಸೊ ಎಸ್, ಈಗ ಮಾಡ್ತಿದ್ದೆ, ಮಾಡ್ತಾ ಮಾಡ್ತಾ ನಿಮ್ಗಳಿಗೂ ಯಾವ ಥರ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೇನೆ. ಹೆಸರು ಕಾಳನ್ನ ಹಿಂದಿನ ದಿನ ರಾತ್ರಿ ನೆನೆಸ್ಬಿಟ್ಟು ಒಂದಕ್ಕೂ ಕುಗ್ಗಿಸ್ಕೊಂಡಿದ್ದೀನಿ. ನಾರ್ಮಲಾಗಿ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ, ತುಂಬ ಏನು ಮೆತ್ತಗೋಲ್ಲ ಅಥವಾ ತುಂಬ ಗಟ್ಟಿಗೋಲ್ಲ. ಸೊ ಈ ಹದದಲ್ಲಿ ಬೆಂದಿದೆ. ಸೊ ಸಿಂಪಲಾಗಿ ಒಂದು ಮಸಾಲ ಮಾಡ್ಕೊತಾ ಇದ್ದೀನಿ. ಮಸಾಲಾಗೆ ಒಂದು ಮಿಕ್ಸರ್ ಜಾರ್ಗೆ 2 ಕಟ್ ಮಾಡ್ಕೊಂಡಿರುವಂಥ ಟೊಮ್ಯಾಟೊ, 1 ಇಂಚಷ್ಟು ಶುಂಠಿ, ಒಂದು ಅರ್ಧ ಈರುಳ್ಳಿ, ಒಂದು 4-5 ಹಸಿಮೆಣಸಿನ್ಕಾಯಿ, ಹಾಗೆ ಒಂದೆರಡು ಪೀಸ್ ಶುಂಠಿ ಹಾಕ್ಕೊಂಡಿದ್ದೀನಿ, ಸಾರಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಷ್ಟೇ ಸ್ವಲ್ಪ ಜೀರಿಗೆ, ಸ್ವಲ್ಪ ಗಟ್ಟಿ ಬರೋಕ್ಕೆ ಈ ಬೇಯಿಸ್ಕೊಂಡಿದ್ದ ಕಾಳನ್ನ ಸ್ವಲ್ಪ ಹಾಕೋತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಸಾಕು. ಆ್ಯಂಡ್ ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋತೀನಿ ಫಸ್ಟು. ಹಾಗೆ 2 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ಫಸ್ಟು. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ, ಜೀರಿಗೆ ಹಾಕ್ತಿದ್ದಂಗೆ ಒಂದು ಸ್ವಲ್ಪ ಈರುಳ್ಳಿ, ಈರುಳ್ಳಿ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ ಅಷ್ಟೇ, ಯಾಕೆಂದರೆ ಅರ್ಧ ಮಿಕ್ಸಿಗೂ ಹಾಕ್ಕೊಂಡಿರೋದ್ರಿಂದ. ಒಂದು 4 ಎಲೆ ಕರ್ಬೇವಿನ ಸೊಪ್ಪು, ಇದೊಂದು ಸ್ವಲ್ಪ ಫ್ರೈ ಆದರೆ ಸಾಕು, ತುಂಬ ಸಾಫ್ಟ್ ಆಗಬೇಕು ಅಂತ ಏನಿಲ್ಲ. ಒಂದು ಪ್ಯೂರಿ ರೆಡಿ ಮಾಡ್ಕೊಂಡಿದ್ನಲ್ಲ, ಈರುಳ್ಳಿ ಟೊಮೆಟೊ ಹಾಕಿ ಅದನ್ನು ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಯಾಕೆ ನಾನು ಟೊಮೆಟೊ ಈರುಳ್ಳಿ ಎಲ್ಲ ಫಸ್ಟೇ ಫ್ರೈ ಮಾಡ್ಕೊಂಡಿಲ್ವಲ್ಲ, ಹಾಗಾಗಿ ಕಲ್ಲುಪ್ಪನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಸಾಕಷ್ಟೇ, ಯಾಕೆಂದರೆ ನಾನು ಸ್ವಲ್ಪ ಬೇಯಿಸ್ಕೋಬೇಕಾದ್ರೂ ಉಪ್ಪು ಹಾಕಿದ್ದೆ. ಸ್ವಲ್ಪ ಉಪ್ಪು ಖಾರ ಬ್ಯಾಲೆನ್ಸ್ ಮಾಡೋಕ್ಕೆ ನಾನು ಸ್ವಲ್ಪ ಚೂರೇ ಚೂರು ಬೆಲ್ಲ ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಬೀಜದ ಪುಡಿ ಅಥವಾ ಧನಿಯಾ ಪುಡಿ ಅಂತೀವಲ್ಲ ಅದು. ನಾನು ಮತ್ತೆ ಚಿಲ್ಲಿ ಪೌಡ್ರೆಲ್ಲ ಏನೂ ಹಾಕ್ತಿಲ್ಲ, ಯಾಕೆಂದರೆ ಮೆಣಸಿನ್ಕಾಯಿ ಸಾಕಷ್ಟೇ ಹಾಕ್ಕೊಂಡು, ನೀವು ಮೆಣಸಿನ್ಕಾಯಿ ಕಮ್ಮಿ ಹಾಕ್ಕೊಂಡ್ರೆ ಆಮೇಲೆ ಹಾಗೆ ರೆಡ್ ಕಲರಲ್ಲಿ ನಿಮಗೆ ಗ್ರೇವಿ ಬೇಕು ಅಂತಿದ್ರೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ಸೊ ಇದು ಚೆನ್ನಾಗಿ ಕುದ್ದಿದೆ, ಸಾಕಿಷ್ಟು ಕುದ್ರೆ ಇದಕ್ಕೆ ಬೇಯಿಸ್ಕೊಂಡಿರೋ ಅಂಥ ಹೆಸರು ಕಾಳು ಹಾಕ್ತಾಯಿದ್ದೀನಿ.
ಗ್ರೇವಿ ಥರ ಆಗಿರೋದ್ರಿಂದ ಇಷ್ಟೇ ಗಟ್ಟಿಯಾಗಿ ಬಿಟ್ಟಿದ್ದೀನಿ, ಬಾಡಿಸ್ಕೊಳ್ಳೋಕ್ಕೆ ಕರೆಕ್ಟಾಗಿದೆ ಹದ ಅಂತ. ಗ್ಯಾಸ್ ಆಫ್ ಮಾಡಿದ್ದಾದಮೇಲೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣು. ಸಖತ್ತು ಟೇಸ್ಟಿಯಾಗಿರುವಂಥ ಸಿಂಪಲಾಗಿ ಮಾಡೋವಂಥ ಗ್ರೇವಿ ರೆಡಿಯಾಗಿದೆ. ನೀವು ಹೆಸರು ಕಾಳು ಬದಲು ಬೇರೆ ಯಾವ್ದಾರ ಕಾಳನ್ನ ಯೂಸ್ ಮಾಡ್ತೀರಾ ಅಂದ್ರೂ ಮಾಡ್ಕೋಬೋದು. ಹಾಗೆ ಮಿಕ್ಸಿಗೆ ಹಾಕೋಬೇಕಾದ್ರೆ ಒಂದು ಸ್ವಲ್ಪ ನೀವು ಕೊಬ್ಬರಿ ಕೂಡ ಹಾಕೋಬೋದು. ಬಟ್ ನಾನು ಕೊಬ್ಬರಿನ ಅವಾಯ್ಡ್ ಮಾಡಿದ್ದೀನಿ, ಯಾಕಂದರೆ ಮಿಕ್ಕಿದ್ರೆ ಒಂದು ಸ್ವಲ್ಪ ಇಟ್ಟರೆ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಹಳಸೋಗೋ ಚಾನ್ಸಸ್ ಇರುತ್ತೆ. ಕೊಬ್ಬರಿ ಜಾಸ್ತಿ ಹಾಕಿದರೆ ನಿಮಗೆ ಇಷ್ಟ ಆಗುತ್ತೆ. ಸ್ವಲ್ಪ ಸ್ವೀಟ್ ಮೇಲೆ ಬೇಕು ಅಂದರೆ ಕೊಬ್ಬರಿನ ಹಾಕ್ಕೊಳ್ಳಿ. ಎನಿವೇಸ್ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹೆಲ್ತಿ ಕೂಡ, ಪ್ರೋಟೀನ್ ರಿಚ್ ಇರುತ್ತೆ ಹೆಸರು ಕಾಳಲ್ಲಿ. ಸೊ ಎಸ್, ಪ್ಲೇನ್ ರೊಟ್ಟಿಗೆ ಇದು ಸೂಪರ್ ಕಾಂಬಿನೇಷನ್.
ಇಲ್ಲಿ Lal Bagh ಗೆ ಬಂದಿದ್ದೀವಿ. ಟೆರೇಸ್ ಗಾರ್ಡನಿಂಗ್ ಸ್ವಲ್ಪ ಪ್ಲ್ಯಾನ್ ಇತ್ತು. ಪಾಟ್ಸ್ಗಳಾಗಿರ್ಬೋದು ಅಥವಾ ಇಡೋಕ್ಕೆ ಸ್ಟ್ಯಾಂಡ್ ಆಗಿರ್ಬೋದು, ಬೀಜಗಳು ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದಷ್ಟೇ. ಅದು ಸದ್ಯಕ್ಕೆ ತೊಗೊಳ್ಳೋ ಪ್ಲ್ಯಾನ್ ಇಲ್ಲ. ಸೊ ನೋಡೋಣ ಏನೇನು ಸಿಗುತ್ತೆ, ಏನೇನಿದೆ, ಯಾಕಂದರೆ ಜಾಸ್ತಿ ಬೇಕಾಗುತ್ತಲ್ಲ, ಹೋಲ್ಸೇಲಲ್ಲಿ ಬೇಕು ಅಂದರೆ ನೋಡಿಕೊಂಡು.
ತಿಂಡಿ ಮುಗಿಸ್ಕೊಂಡು ನಾವು ಬಂದಿದ್ದು Lal Bagh ಗೆ ಅಂತ. ಕೆಲವು ಪಾಟ್ಸ್ ಆಗಿರ್ಬೋದು ಅಥವಾ ಗ್ರೋ ಬ್ಯಾಗ್ಸು, ಬೀಜಗಳನ್ನ ನೋಡೋಣ ಅಂತ ಬಂದ್ವಿ. ಏಕೆಂದರೆ ಇಲ್ಲಾದರೆ ಒಂದು ಸ್ವಲ್ಪ ಎಲ್ಲ ಥರದ್ದು ಗಿಡಗಳು ಎಲ್ಲ ಇಟ್ಟಿರ್ತಾರೆ ಅಂತ ನೋಡೋಣ ಅಂತ ಬಂದಿದ್ದು. ಬಟ್ ಇಲ್ಲಿ ಯೂಶಲಿ ಎಲ್ಲ ಇಟ್ಟಿರ್ತಾರೆ, ಆದರೆ ಇದು ನಮಗೆ ಸ್ವಲ್ಪ ಈ ಸಲ ಹೋದಾಗ ಬೇರೆ ಆನ್ಲೈನ್ ಆಗಿರ್ಬೋದು ಅಥವಾ ಬೇರೆ ನಾರ್ಮಲಾಗಿ ಸಿಗೋವಂಥ ಅಂಗಡಿಗಳಿಗಿಂತ ಇಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಅಂತ ಅನ್ನಿಸ್ತು. ಗ್ರೋ ಬ್ಯಾಗ್ಸ್ ಎಲ್ಲ ಆಲ್ಮೋಸ್ಟ್ ನಮಗೆ ಆಚೆ ಆನ್ಲೈನಲ್ಲಿ ಎಲ್ಲ ಒಂದು 100 ರುಪೀಸ್ ಹಂಗೆ ಸಿಕ್ಕಿದ್ರೆ ಇಲ್ಲೆಲ್ಲ ಅದು 150 200 ರುಪೀಸ್ ಅಷ್ಟು ಹಾಕಿದರು. ಡಬಲ್ ಅಷ್ಟೇ ಜಾಸ್ತಿ ಇತ್ತು. ಬೇರೆ ಏನು ಕ್ವಾಲಿಟಿ ಡಿಫರ್ ಆಗುತ್ತೆ ಅನ್ನೋಂಗೂ ಇರಲಿಲ್ಲ. ಆ್ಯಂಡ್ ಬೀಜಗಳು ಅಷ್ಟೇ ತುಂಬ ಹೆವಿ ರೇಟ್ ಅನ್ನಿಸ್ತು. ಸೊ ಹಾಗಾಗಿ ನಿಮ್ಗಳಿಗೂ ತೋರಿಸ್ತಾ ಇದ್ದೇನೆ. ತೀರಾ ನಿಮಗೆ ಬೇಕೇ ಬೇಕು ಅಂದರೆ ಮಾತ್ರ ನೀವು ಹೋಗಿ ಪರ್ಚೇಸ್ ಮಾಡ್ಕೊಂಡು ಬರೋದು ಒಳ್ಳೆಯದು. ಯಾಕೆಂದರೆ ಗೊತ್ತಿದ್ದು ಗೊತ್ತಿದ್ದು ದುಡ್ಡು ಜಾಸ್ತಿ ಕೊಡ್ತೀವಿ ಅಂದರೆ ಅನ್ನೆಸೆಸರಿ ವೇಸ್ಟ್ ಅಂತ ಅನಿಸುತ್ತೆ. ಆಮೇಲೆ ಈಗ ಪ್ರತಿಯೊಂದು ನಮಗೆ ಆನ್ಲೈನಲ್ಲೇ ಸಿಗೋದ್ರಿಂದ ಆನ್ಲೈನಲ್ಲೇ ಸಖತ್ತು ಚಾಲೆಂಜಿಂಗ್ ಪ್ರೈಸ್ಗಳಲ್ಲಿ ಸಿಗ್ತಾಯಿದೆ. ಹಾಗಾಗಿ ನಾವಿಲ್ಲಿ ಯಾವುದೂ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ನಮಗೆ ಒಂದು ಎರಡು ಅಲ್ಲ, ಸಾಕಷ್ಟೇ ಗ್ರೋ ಬ್ಯಾಗ್ಸ್ಗಳು ಬೇಕಿತ್ತು. ಲೈಕ್ ಒಂದು 40-50 ಗ್ರೋ ಬ್ಯಾಗ್ಸ್ಗಳು, ಹಾಗೆ ಕೆಲವು ಪಾಟ್ಗಳು, ಮಣ್ಣು, ಫರ್ಟಿಲೈಸರ್ಸ್ ಎಲ್ಲನೂ ಒಟ್ಟಿಗೆ ತೊಗೊಂಡೋಗ್ಬೋದು ಒಂದೇ ರೂಫ್ ಕೆಳಗೆ ಅಂತ ಬಂದರೆ 1 to double ಕೊಟ್ಟು ತೊಗೊಂಡೋಗೋದು ವೇಸ್ಟ್ ಅಂತ ಅನ್ನಿಸ್ತು. ಹಾಗಾಗಿ ನಾವಿಲ್ಲಿ ಏನೂ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ರೇಟ್ಗಳು ಅದ್ರ ಮೇಲೆ ಹಾಕಿದ್ದಾರೆ, ಎಲ್ಲ ಗ್ರೋ ಬ್ಯಾಗ್ಸ್ಗಳು ಸೈಜ್ ಮೇಲೆ ರೇಟ್ಸ್ನ ಹಾಕಿದ್ದಾರೆ. ಸೊ ನನಗೇನು ಅಂಥ ವರ್ತ್ ಅಂತ ಅನ್ನಿಸ್ಲಿಲ್ಲ. ನಾವು ಈ ಸಲ Lal Bagh ಗೆ ಹೋಗಿದ್ದು ಜಸ್ಟ್ ಒಂದು ರೌಂಡ್ ಥರ ಹೋಗ್ಬಿಟ್ಟು ಬಂದ್ವಿ ಅಷ್ಟೇ. ಬಟ್ ಏನೇನು ಸಿಗುತ್ತೆ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತಾ ಇದ್ದೀನಿ, ಒಂದು ಸಲ ನೋಡಿ.
ಬೀಜಗಳು ಕೂಡ ಇವಾಗೆಲ್ಲ ಹತ್ತಿರ ಇರುವಂಥ ನರ್ಸರಿ ಅಂಗಡಿಗಳು ಹೋದರೆ ಆರಾಮಾಗಿ ತೊಗೊಂಡು ಬರ್ಬೋದು. ಸೊ ಅದಕ್ಕೋಸ್ಕರ ದೂರದಿಂದ ಲಾಲ್ಬಾಗ್ಗೆ ಬರೋವಂಥದ್ದು ವೇಸ್ಟು. ಅದು ಅಲ್ಲದೆ ನಾವು ನರ್ಸರಿ ಲಾಲ್ಬಾಗಲ್ಲಿರೋ ನರ್ಸರಿಗೆ ಹೋಗ್ತೀವಿ ಅಂದರೂ ಕೂಡ 60 ರೂಪಾಯಿಯಷ್ಟು ಎಂಟ್ರಿ ಫೀ ಕೊಟ್ಟೇ ಹೋಗಬೇಕು. ಅದೆಲ್ಲ ನಾವೇನು ನೋಡೋಕೆ ಹೋಗಲ್ಲ. ಆ್ಯಂಡ್ ಅಲ್ಲೇ ಈ ಥರ ಮಣ್ಣಿನ ಪಾಟ್ಗಳು ಇಟ್ಟಿದ್ರು. ಮಣ್ಣಿನ ಪಾಟ್ಗಳಂತೂ ನಾನು ತುಮಕೂರಿಗೆ ಹೋಗ್ಬಿಟ್ರೆ ಲೈಕ್ 20 ರುಪೀಸ್ 30 ರುಪೀಸ್ಗೆಲ್ಲ ದೊಡ್ಡ ದೊಡ್ಡ ಪಾಟ್ಗಳು ಸಿಗುತ್ತೆ. ಈ ಥರ ಚಿಕ್ಕ ಚಿಕ್ಕ ಪ್ಲ್ಯಾಂಟ್ ಹೋಲ್ಡ್ರ್ಗಳನ್ನೇ ಎಲ್ಲ 100 ರೂಪಾಯಿ 150 ರೂಪಾಯಿ ಹಾಕಿದ್ರು. ಸೊ ಓವರಾಲ್ ಸಖತ್ ವೇಸ್ಟ್ ಅಂತ ಅನ್ನಿಸ್ತು ಅಂತ ಏನು ತೊಗೊಂಡ್ರೆ. ನೆಕ್ಸ್ಟ್ ನಿಮಗೆ ಒಂದು ಸ್ಟ್ಯಾಂಡ್ಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಸಣ್ಣ ಅಂದರೆ ಸ್ವಲ್ಪ ತೆಳ್ಳಗಿರೋ ಕಬ್ಬಣದ ಸ್ಟ್ಯಾಂಡ್ಗಳೆಲ್ಲ ನಂಗೆ ಆಚೆ ಕಡೆ ಎಲ್ಲೋ ಕೇಳಿದಾಗ ಲೈಕ್ 180 200 ರುಪೀಸ್ ಹೇಳಿದರು. ಇಲ್ಲಿ ಅದೇ ಸ್ಟ್ಯಾಂಡ್ಗೆ 290 ರುಪೀಸ್ ಹಾಕಿದರು. ಸೊ ಇದ್ರೊಳಗೆ ಗೊತ್ತಾಗುತ್ತೆ ನಿಮಗೆ ಎಷ್ಟೆಷ್ಟು ಎಕ್ಸ್ಟ್ರಾ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀರ. ಆ್ಯಂಡ್ ನಾವು ಆ್ಯಕ್ಚುಲಿ ಹೋಗಿದ್ದು ಈ ಗೌರ್ಮೆಂಟ್ ಅಪ್ರೂವ್ಡ್ ಆಗಿರೋದ್ರಿಂದ ಹೋಲ್ಸೇಲ್ ರೇಟ್ಗಳಲ್ಲಿ ಸಿಗ್ಬೋದು ಅನ್ನೋ ಐಡಿಯಾ ನಮಗಿತ್ತು. ಬಟ್ ಫಾಲ್ಸ್ ಐಡಿಯಾ ಅಂತ ನಾವು ಹೋಗಿದ್ದಾದಮೇಲೆ ಅದು ಈ ಸಲ ಹೋದಾಗ ತುಂಬಾ ಅನಿಸ್ತು. ನಾನು ಹಿಂದೆ ಸಾಕಷ್ಟು ಸಲ ತೊಗೊಂಡು ಬಂದಿರೋ ವೀಡಿಯೋಗಳು ಮಾಡಿದ್ದೆ. ಸೊ ಆವಾಗಲೇ ಕೆಲವ್ರು ಹೇಳಿದ್ರಿ ಸ್ವಲ್ಪ ರೇಟ್ ಜಾಸ್ತಿ ಅಂತ.
ನೀವುಗಳು ಏನಾದರೂ ಇಲ್ಲಿಗೆ ರೀಸೆಂಟಾಗಿ ವಿಸಿಟ್ ಮಾಡಿದರೆ ನಿಮಗೆ ಏನು ಅನ್ನಿಸ್ತು, ಹಾಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಿಸ್ ಮಾಡಬೇಡಿ.
ಆ್ಯಕ್ಚುಲಿ ಲಾಲ್ಬಾಗ್ಗೆ ನೋಡೋಣ ಅಂತ ಬಂದ್ವಿ, ಬಟ್ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಹಾಗಾಗಿ ಕೆಲವು ಬೀಜಗಳನ್ನ ಮಾತ್ರ ತೊಗೊಂಡಿದ್ದು. ನಾವು ಆ್ಯಕ್ಚುಲಿ ಮನೆ ಹತ್ರನೇ ನೋಡಿದ್ವಲ್ಲ, ರಾಮೋಹಳ್ಳಿಗೆ ಹೋದಾಗ ತುಂಬ ಕಮ್ಮಿಗೆ ಅಂತ ಅನ್ನಿಸ್ತು. ಸೊ ಅಲ್ಲೇ ನೋಡೋಣ ಅಂತ ಅಂದ್ಕೊಂಡು ಈಗ ಸ್ಟ್ಯಾಂಡ್ಗಳೆಲ್ಲ ಸಾಕಷ್ಟೇ ಬೇಕಿತ್ತು, ಒಂದು ಎರಡು ಅಲ್ಲ. ಸೊ ನೋಡೋಣ ಅಲ್ಲಿ ಹೋದಾಗ ಏನು ರೇಟ್ ಇದೆ ಅಂತ ನೋಡಿಕೊಂಡು ಪರ್ಚೇಸ್ ಮಾಡಿ ತೊಗೊಂಡು ಬರ್ತೀನಿ. ನಿಮ್ಗಳಿಗೂ ಒಂದು ಟ್ರಿಪ್ ತೋರಿಸಿದ್ದೀನಿ ಏನೇನು ಇದೆ ಅಂತ. ಬಟ್ ನನಗೆ ಅನಿಸಿದೆ ಸ್ವಲ್ಪ ಕಾಸ್ಟ್ ವೈಸ್ ಜಾಸ್ತಿ ಅಂತ ಅನ್ನಿಸ್ತು. ಸೊ ಎನಿವೇಸ್ ಮುಗಿಸ್ಕೊಂಡು ಮತ್ತೆ ಸ್ವಲ್ಪ ಕೆಲಸ ಇದೆ, ಜಯನಗರಿಗೆ ಹೋಗಬೇಕು. ಲಾಲ್ಬಾಗ್ನ ಜಯನಗರ ಹತ್ರನಲ್ಲ, ಸೊ ಅಲ್ಲಿಗೆ ಹೋಗಿ ಅಲ್ಲಿಂದ ಆಮೇಲೆ ಮನೆ ನೋಡೋಣ. ಏನು ಶಾಪಿಂಗ್ ಎಲ್ಲ ಅಂಥದ್ದೇನು ಇಲ್ಲ ಜಯನಗರ್ನಲ್ಲಿ, ಬಿಸಿಲು ಸರ್ರಿಗಿದೆ. ಸೊ ಎನಿವೇಸ್ ಜಯನಗರ ಏನಾದ್ರು ತೊಗೊಂಡ್ರೆ ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೀನಿ. ನೀವು ಹತ್ತಿರ ಇದ್ದು ಏನಾದರೂ ಗಿಡಗಳು ನಿಮಗೆ ನಿಮ್ಮ ಮನೆ ಹತ್ತಿರ ಇರೋವಂಥ ನರ್ಸರಿಗಳಲ್ಲಿ ಸಿಕ್ಕಲಿಲ್ಲ ಅಂತ ಇದ್ದರೆ ಇಲ್ಲಿ ನೀವು ಟ್ರೈ ಮಾಡಿ ತೊಗೋಬೋದು. ಇಲ್ಲಾಂದರೆ ನನಗೇನಂತ ವರ್ತ್ ಅಂತ ಅನ್ನಿಸ್ಲಿಲ್ಲ.